ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ, ನಾನಿವತ್ತು ಉತ್ತರ ಕರ್ನಾಟಕದ ಪ್ರಸಿದ್ಧವಾದ ಚುರುಮುರಿ ಚೋಡ ಮಾಡೋದು ಹೆಂಗೆ ಅಂತ ತಿಳಿಸ್ಕೊಡಕತ್ತೀನಿ ರೀ. ಬನ್ನಿರಿ ಆಗಿದ್ರೆ ಮಾಡೋದು ಹೆಂಗೆ ಅಂತ ನೋಡೋಣ. ನಾನು ಒಲೆ ಮ್ಯಾಗ ನೋಡಿರಿ ಒಂದು ಕಡಾಯಿ ಇಟ್ಕೊಂಡಿನಿ. ಕಡಾಯಿ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು, ಕಡಲೆ ಬೀಜ ಅಂತೀರಿ ನೋಡಿರಿ ನೀವು, ನಾವು ಶೇಂಗಾ ಅಂತೀವಿ ರೀ. ಶೇಂಗಾನ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ ರೀ. ನೀವು ಒಂದು ಫಿಫ್ಟಿ ಪರ್ಸೆಂಟ್ ಆಗೋಟ್ಟು ನೀವು ಫ್ರೈ ಮಾಡ್ಕೋಬೇಕಾಗ್ತದೆ ರೀ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಜೀರಿಗೆ ಸಾಸ್ವೆ ಹಾಕ್ಕೊಳಕತ್ತೀನಿ ನೋಡಿರಿ. ಜೀರಿಗೆ ಸಾಸ್ವೆ ಹಾಕ್ಕೊಂಡು ಮತ್ತು ಕುಟ್ಟಿರುವಂಥ ಬೆಳ್ಳುಳ್ಳಿ ಹಾಕ್ಕೊಳಕತ್ತೀನಿ ನೋಡಿರಿ. ಬೆಳ್ಳುಳ್ಳಿ ಸಿಪ್ಪಿ ಏನು ತೆಗ್ದಿಲ್ಲ ರೀ ನಾನು, ಹಂಗೆ ಹಾಕ್ಕೊಳಕತ್ತೀನಿ. ಕುಟ್ಕೇರಿ ಒಂದು ಇಡೀ ಆಗಟ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿನಿ ರೀ. ಬೆಳ್ಳುಳ್ಳಿ ಕಲರು ಪೂರ್ತಿ ಬದಲಾಗ್ಬೇಕು ರೀ. ಅಲ್ಲಿ ತನಕ ನೀವು ಅದನ್ನು ಫ್ರೈ ಮಾಡ್ಕೋಬೇಕಾಗ್ತದೆ ರೀ. ಲೋ ಫ್ಲೇಮ್ನಾಗ ಇಟ್ಕೋರಿ ಸ್ಟೌವ್ನ, ಹೈ ಫ್ಲೇಮ್ನಾಗ ಇಟ್ಕೊಳಕ್ಕೆ ಹೋಗ್ಬ್ಯಾಡ್ರಿ, ಇಲ್ಲಾಂದ್ರೆ ಶೇಂಗಾ ಫುಲ್ ಒತ್ತಿ ಬಿಡ್ತಾವೆ ರೀ. ಮತ್ತು ಇವಾಗ ರುಚಿ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿನಿ ರೀ. ಉಪ್ಪು ಹಾಕ್ಕೊಂಡು ಚೆಂದಾಗಿ ಫ್ರೈ ಮಾಡ್ಕೋಬೇಕು ರೀ. ಚೈ ಮಾ ಫ್ರೈ ಮಾಡಿಕೊಂಡು ಇವಾಗ ನೀವು ಅರ್ಶಿನ ಪುಡಿ ಹಾಕೋಬೇಕು ರೀ. ಒಂದು ಚಿಟಿಕೆ ಆಗಷ್ಟು ಅರ್ಶಿನ ಪುಡಿ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಕಲಸ್ಕೋಬೇಕಾಕ್ಕದ್ರಿ. ಲೋ ಫ್ಲೇಮಲ್ಲಿ ಇಟ್ಕೋರಿ. ನಾನು ಆಗಲೇ ಹೇಳ್ದಂಗೆ ಒಟ್ಟು ಹೈ ಫ್ಲೇಮ್ನಾಗ ಇಟ್ಕೊಳಕ್ಕೆ ಹೋಗ್ಬ್ಯಾಡ ನೋಡಿರಿ ನೀವು. ನಾನು ಇವಾಗ ಖಾರದ ಪುಡಿ ಹಾಕೊಳಕತ್ತೀನಿ ನೋಡಿರಿ. ನಾನು ಒಂದು ಎರಡು ಸ್ಪೂನಷ್ಟು ಖಾರನ ಹಾಕ್ಕೊಂಡಿನಿ ರೀ. ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಮಿಕ್ಸ್ ಮಾಡಿಕೊಂಡು ಈಗ ನೋಡಿರಿ ಸ್ವಲ್ಪ ಅಂದ್ರೆ ಸ್ವಲ್ಪ ಅಗದಿ ಸ್ವಲ್ಪ ನಾನು ಸಕ್ರೆನ ಉದುರ್ಸ್ಕೊಳಕತ್ತೀನಿ ರೀ. ಸಕ್ರೆನ ಹಾಕಿ ಸ್ಟವ್ನ ಆಫ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಕಡ್ಯಾಕೆ ತೆಗೆದು ಬಿಡ್ರಿ. ತೆಗೆದು ಆರಕ್ಕೆ ಬಿಡ್ರಿ. ಆರಿದ್ದಾದ್ಮ್ಯಾಗ ನಾವು ಏನು ಚುರುಮುರಿ ಇರ್ತಾವಲ್ಲ ರೀ ಅವನ್ನ ಸೇರಿಸ್ಕೋಬೇಕಾಗ್ತದೆ ರೀ. ಚುರುಮುರಿ ನೋಡಿರಿ ಚಲೋ ಹೊತ್ನ್ಯಾಗ ಹಸನ್ ಮಾಡ್ಕೊರಿ. ಅದ್ರಾಗ ಏನಾರ ದೂಸ ಪಾಸ ಇರ್ತದೆ ರೀ. ಮರದಾಗ ಹಸನ್ ಮಾಡಿಕೊಂಡು ನಾನೀಗ ತೊಗೊಂಬಂದೀನಿ ನೋಡಿರಿ. ತೊಗೊಂಬಂದು ಈಗ ಆ ಮಾಡಿರುವಂಥ ಮಸಾಲೆಗೆ ರೀ ನಾನು ಮಿಸ್ ಮಿಕ್ಸ್ ಮಾಡಕತ್ತೀನಿ ನೋಡಿರಿ. ಚೆನ್ನಾಗಿ ಕೈಲಾರ ಮಿಕ್ಸ್ ಮಾಡಿರಿ, ಇಲ್ಲ ಅನ್ನದ ಕೈ ಏನಾರು ಇರ್ತದೆ ನೋಡಿರಿ, ಚಮಚ ಸ್ಪೂನ್ಗಳ ಸಹಾಯದಿಂದ ನೀವು ಮಿಕ್ಸ್ ಮಾಡ್ಕೋಬೇಕಾಕ್ಕದ್ರಿ. ಮಿಕ್ಸ್ ಮಾಡಿದ್ರೆ ರುಚಿ ರುಚಿಯಾದ ಚುರುಮುರಿ ಚೋಡ ರೆಡಿ ಆಗ್ತದೆ ನೋಡಿರಿ. ತಿನ್ನಕ್ಕೆ ಮಸ್ತ್ ಇರ್ತದೆ ರೀ ಇದು. ಹೊರಗೆ ಜಿಟಿ ಜಿಟಿ ಮಳೆ ಹತ್ಯಾಗ ಈ ಚುರುಮುರಿ ಚೋಡ ಮಾಡ್ಕೊಂಡು ಒಂದು ಮಗ್ಲು ಒಂದು ಕಪ್ ಚ ಚಾ ಇಟ್ಕೊಂಡು ಕುಡ್ಯಾಕತ್ರ ಮಜಾನೇ ಬೇರೆ ನೋಡಿರಿ. ಒಂದ್ಸಲ ಟ್ರೈ ಮಾಡಿ ನೋಡ್ರಲ್ಲ ನೀವು, ಮಸ್ತ್ ಇರ್ತದೆ ರೀ. ಟ್ರೈ ಮಾಡಿ ನೋಡಿರಿ, ಹೆಂಗಿತ್ತು ಅಂತ ನಮಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಯಾರೇನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ. ಬೆಲ್ ಐಕನ್ನ ಹಂಗೆ ಕ್ಲಿಕ್ ಮಾಡಿರಿ. ನೋಡಿದ್ರಲ್ರಿ ಚುರುಮುರಿ ಚೋಡ ಮಾಡೋದು ಹೆಂಗೆ ಅಂತ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡ್ರಲ್ಲ. ಧನ್ಯವಾದಗಳು.